ನಮಸ್ತೆ ಸ್ನೇಹಿತರೆ. ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೇ, ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೇ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೇ, ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೇ. ಇರುವೆ ಸರಿಯುವ ಸದ್ದು, ಇರುವೆ ಸರಿಯುವ ಸದ್ದು, ಮೊಗ್ಗು ಬಿರಿಯುವ ಸದ್ದು, ಇರುವೆ ಸರಿಯುವ ಸದ್ದು, ಮೊಗ್ಗು ಬಿರಿಯುವ ಸದ್ದು, ಮಂಜು ಇಳಿಯುವ ಸದ್ದು ಕೇಳಬಲ್ಲ, ಮಂಜು ಇಳಿಯುವ ಸದ್ದು ಕೇಳಬಲ್ಲ, ಇರುವೆ ಸರಿಯುವ ಸದ್ದು, ಮೊಗ್ಗು ಬಿರಿಯುವ ಸದ್ದು, ಮಂಜು ಇಳಿಯುವ ಸದ್ದು ಕೇಳಬಲ್ಲ. ನನ್ನ ಮೊರೆಯನು ನನ್ನ ಮೊರೆಯನು ಏಕೆ ಕೇಳಲೊಲ್ಲ, ನನ್ನ ಮೊರೆಯನು ಏಕೆ ಕೇಳಲೊಲ್ಲ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಹೇಗೆ ತಿಳಿಯಲಿ ಅದನ್ನು ಹೇಳೆ ನೀನೇ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ.
ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ, ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ. ಗಿರಿಯ ಎತ್ತಲು ಬಲ್ಲ, ಗಿರಿಯ ಎತ್ತಲು ಬಲ್ಲ, ಶರದಿ ಬತ್ತಿಸಬಲ್ಲ. ಹೈ, ಗಿರಿಯ ಎತ್ತಲು ಬಲ್ಲ, ಶರದಿ ಬತ್ತಿಸಬಲ್ಲ, ಗಾಳಿ ಉಸಿರನೆ ಕಟ್ಟಿ, ಗಾಳಿ ಉಸಿರನೆ ಕಟ್ಟಿ ನಿಲ್ಲಿಸಬಲ್ಲ, ಗಾಳಿ ಉಸಿರನೆ ಕಟ್ಟಿ ನಿಲ್ಲಿಸಬಲ್ಲ. ಗಿರಿಯ ಎತ್ತಲು ಬಲ್ಲ, ಶರದಿ ಬತ್ತಿಸಬಲ್ಲ, ಶರದಿ ಬತ್ತಿಸಬಲ್ಲ, ಗಾಳಿ ಉಸಿರನೆ ಕಟ್ಟಿ ನಿಲ್ಲಿಸಬಲ್ಲ. ನನ್ನ ಸೆರೆಯನು ಏಕೆ ಬಿಡಿಸಲೊಲ್ಲ, ನನ್ನ ಸೆರೆಯನು ಏಕೆ ಬಿಡಿಸೊಲ್ಲ. ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ. ಹೇಗೆ ತಿಳಿಯಲಿ ಅದನು, ಹೇಗೆ ತಿಳಿಯಲಿ ಅದನು ಏಳೆ ನೀನೇ, ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ. ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ, ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ, ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ. ನೀರು ಮುಗಿಲಾದವನು ಮುಗಿಲು ಮಳೆಯಾದವನು, ನೀರು ಮುಗಿಲಾದವನು ಮುಗಿಲು ಮಳೆಯಾದವನು, ಮಳೆ ಬಿದ್ದು ತೆನೆಯೆದ್ದು, ಮಳೆ ಬಿದ್ದು ತೆನೆಯೆದ್ದು ತೂಗುವವನು. ನೀರು ಮುಗಿಲಾದವನು ಮುಗಿಲು ಮಳೆಯಾದವನು, ನೀರು ಮುಗಿಲಾದವನು, ಮುಗಿಲು ಮಳೆಯಾದವನು. ಮಳೆ ಬಿದ್ದು ತೆನೆಯೆದ್ದು, ಮಳೆ ಬಿದ್ದು ತೆನೆಯೆದ್ದು ತೂಗುವವನು, ಮಳೆ ಬಿದ್ದು ತೆನೆಯೆದ್ದು ತೂಗುವವನು. ನಲೆ ಹಳಲನು ಏಕೆ ತಿಳಿಯನವನು, ನಲ್ಲೆ ಹಳಲನೇಕೆ ತಿಳಿಯನವನು. ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ. ಹೇಗೆ ತಿಳಿಯಲಿ ಅದನು, ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೆ. ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ, ಹೇಗೆ ತಿಳಿಯಲಿ ಅದನು ಹೇಳೆ ನೀನೇ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.